ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, darshan ರವರು ಡಿಸ್ಚಾರ್ಜ್ ಆಗಿ ರೆಸ್ಟನ್ನು ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಡಾಕ್ಟರ್ ಹೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ಆಪರೇಷನ್ಗೆ ಇನ್ನೂ ಪ್ರಿಪೇರ್ ಆಗ್ತಿದ್ದಾರೆ darshan ರವರು. ಆದ್ದರಿಂದ ಇವತ್ತು ಡಿಸ್ಚಾರ್ಜ್ ಆಗಿದೆ. ಯಾವಾಗ ಬೇಕೋ ಯಾವಾಗ ಬೇಕಾದರೂ ಅದು ಆಪ್ರೇಷನ್ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಮಾಧ್ಯಮದಲ್ಲಿ ನಾಟಕ ಕಪಾಟ ಅದು ಇದು ಕಡ್ಡಿ ಕಸ ಡೈಲಾಗ್ ಕೊಟ್ಕೊಂಡು ಬಿದ್ದಿದ್ದಾರೆ, ಅವ್ರನ್ನೂ ಪಕ್ಕಕ್ಕೆ ಇಡೋಣ. ಇವಾಗ ಮೇಯ್ನ್ ಮ್ಯಾಟ್ರ್ ಬಂದ್ಬಿಟ್ಟು, ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಒಂದು ಅರ್ಚನೆ ಬಗ್ಗೆ. ಅದ್ರ ಬಗ್ಗೆ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಗುರು, ರುಬ್ಬಿ ಕೆಡವಾಕ್ಬಿಟ್ರು ಮೀಡಿಯಾದವರು. ಇವಾಗ ಏನಿದ್ರು ವಿಜಯ್ ಲಕ್ಷ್ಮಿ ಅವರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪತಿಗಾಗಿ ಮಾಡದೇ ಇರೋ ಕೆಲಸನೇ ಇಲ್ಲ ಗುರು. ದೇವಸ್ಥಾನಗಳಿಗೆ ಸುತ್ತಿದ್ದು, ಹರಕೆ ಹೊತ್ತಿದ್ದು, ಲಾಯರ್ಗಳನ್ನ ಭೇಟಿಯಾಗಿದ್ದು, ಯಾವ ಲಾಯರ್ನ ಇಟ್ಟರೆ ಬೇಗ ಬೇಲಾಗುತ್ತೆ, ಸಾಕಷ್ಟು ಹೋರಾಟಗಳನ್ನ ಮಾಡಿಬಿಟ್ರು ಗುರು. ಗ್ರೇಟ್, ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ಹೋರಾಟನ ಪತಿಗಾಗಿ ಮಾಡಿದ್ರು. ಇವಾಗ ಮೇಯ್ನ್ ಇಂಪಾರ್ಟೆಂಟು ಪತಿ, ಪತ್ನಿ, ಮಗ, ಇವ್ರು ಮೂರೇ ಜನ ಇಂಪಾರ್ಟೆಂಟು. ಅಭಿಮಾನಿಗಳಿಗೂ ಅಷ್ಟೇ ಇದೇ ಇಂಪಾರ್ಟೆಂಟು. ಆಣೆ ಪ್ರಮಾಣ ಏನಿದೆ ಅದು ಮಾಡಿಸ್ಕೊಳ್ಳೋದ್ರಲ್ಲಿ ಎಲ್ಲರೂ ಮಾಡಿಸ್ಕೊತಾರೆ. ಪತಿಗಾಗಿ ಪತ್ನಿ ಇಷ್ಟು ಮಾಡಿಸ್ಕೊಂಡಿರಲ್ವಾ, ಪತಿ ಇಷ್ಟೆಲ್ಲ ಪತ್ನಿ ಕಷ್ಟಪಟ್ಟಿದ್ದಾರೆ ಅನ್ನೋದು ಪತಿಗೆ ಅರಿವಿರಲ್ವಾ? ಇದ್ದೇ ಇರುತ್ತೆ. ಮಗನಿಗಿಂತ ಹೆಂಡ್ತಿಗಿಂತ ಬೇರೆ ಏನಿದೆ ಗುರು, ಮಾಡೇ ಮಾಡಿರ್ತಾರೆ. ಅವರು ಬದಲಾಗಬೇಕು ಅನ್ನೋದು ಅಭಿಮಾನಿಗಳ ಇಚ್ಛೆ ಆಗಿರುತ್ತೆ. ಎಲ್ಲರಿಗೂ ಅದೇ ಬೇಕಾಗಿರೋದಲ್ವ ಗುರು. ಒಂದು ಕೆಟ್ಟ ಗಳಿಗೆ ಅಂತ ಬಿಟ್ಬಿಡೋಣ. ಈ ಒಂದು ದೊಡ್ಡ ಇನ್ಸಿಡೆಂಟ್ ಆಗಿದೆ, ಅದು ಯಾರಿಂದ ಆಗಿದೆ ಅನ್ನೋದು ಗೊತ್ತಿದೆ. ಅದರಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡಬೇಕು. ವಿಜಯಲಕ್ಷ್ಮಿ ಅವರು ಕೂಡ ಅದನ್ನು ಮಾಡ್ತಿದ್ದಾರೆ ಈ ಒಂದು ಸಂದರ್ಭದಲ್ಲಿ. ಅವ್ರಿಗೂ ಒಳ್ಳೇದಾಗಬೇಕು, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋದೇ ಎಲ್ಲರ ಇಂಟೆನ್ಷನ್ ಆಗಿರುತ್ತೆ. ಎಲ್ಲರ ಮೈಂಡ್ ಸೆಟ್ ಇರೋದು ಅದೇ, ಅವ್ರಿಗೆ ಒಳ್ಳೇದಾದರೆ ಸಾಕಪ್ಪ, ಇನ್ನು ಮುಂದೆ ಈ ಥರ ಏನೂ ಆಗದಿರ ಇರಲಿ, ದೂರ ಇದು ಬಿಡಲಿ ಅನ್ನೋದು ಅವರ ಮೈಂಡ್ ಸೆಟ್ ಇದೆ. ಅದಾದರೆ ಸಾಕು ಅನ್ನೋದು ಎಲ್ಲರ ಅಭಿಮಾನಿಗಳ ಆಸೆ ಕೂಡ. ಆಣೆ ಮಾಡಿದ್ದಾರೆ darshan ರವರು. ಈ ಒಂದು ಆಣೆನ ಮನದಲ್ಲಿಟ್ಕೊಂಡು ಇನ್ಮೇಲೆ ಯಾವುದೇ ರೀತಿಯ ತೊಂದರೆಗಳಿಗೆ ಸಿಕ್ಕಾಕೊಂಡಿರ ಆರಾಮಾಗಿ ಜೀವನದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ, ನಿಮಗೆ ಏನು ಅನ್ನಿಸ್ತಿದೆ ಈ ಆಣೆ ಬಗ್ಗೆ ಸ್ನೇಹಿತರೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.